ಟೇಸ್ಟಿಯಾಗಿರೋ ಹಿತ್ಕಿದವರೆ ಬೇಳೆ ಸಾರನ್ನ ಮಾಡೋದಿಕ್ಕೆ ಫಸ್ಟು ಒಂದು ಕುಕ್ಕರ್ಗೆ 1 ಸ್ಪೂನಷ್ಟು ಎಣ್ಣೆ, ಎಣ್ಣೆ ಕಾದಾದ್ಮೇಲೆ ಹೆಚ್ಚಿದಂಥ ಒಂದು ಈರುಳ್ಳಿ, 4 ಎಸಳು ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ, 1 ಸ್ಪೂನಷ್ಟು ಹುರ್ಗಡ್ಲೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಒಂದು ಮಿಕ್ಸರ್ ಜಾರ್ಗೆ ಅರ್ಧ ಹೋಳಿನಷ್ಟು ಕಾಯಿ, ಫ್ರೈ ಮಾಡ್ಕೊಂಡಿದ್ದಂಥ ಮಿಶ್ರಣ, ಸ್ವಲ್ಪ ಗಸಗಸೆನ ಹಾಕಿ ಇದನ್ನು ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಬೇಕು. ನಂತರ 3 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಖಾರದ ಪುಡಿ, 2 ಟೊಮೆಟೊ ಹಾಕ್ಕೊಂಡು ಇದನ್ನು ನುಣ್ಣದಾಗಿ ರುಬ್ಕೊಳ್ಬೇಕು. ಲಾಸ್ಟಲ್ಲಿ ಇದಕ್ಕೆ 1/4 ಸ್ಪೂನಷ್ಟು ಜೀರಿಗೆ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತೊಂದ್ಸಲಿ ರುಬ್ಕೊಳ್ಬೇಕು. ಹಿತಕವರೆ ಬೇಳೆ ಸಾರಿಗೆ ಜೀರಿಗೆ ಹಾಕೋದ್ರಿಂದನೇ ಟೇಸ್ಟ್ ಬರೋದು. ಈಗ ಒಂದು ಕುಕ್ಕರ್ಗೆ 1 ಸ್ಪೂನಷ್ಟು ಎಣ್ಣೆ, ಹಿತ್ಕಿದ ಅವರೆಬೇಳೆ, 1 ಆಲೂಗೆಡ್ಡೆ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿನ ಹಾಕಿ ಇದನ್ನು ಎಣ್ಣೆಯಲ್ಲಿ 1-2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕಿ ಉಪ್ಪು ಖಾರ ಎಲ್ಲ ಹೊಂದೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಾಂಬಾರ್ ಕನ್ಸಿಸ್ಟೆನ್ಸಿಗೆ ತಕ್ಕಂತೆ ನೀರನ್ನು ಹಾಕ್ಕೊಂಡು ಇದನ್ನು ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡನ್ನು ಕ್ಲೋಸ್ ಮಾಡಿ ಒಂದು ವಿಷಿಲ್ ಆಗೋದಕ್ಕೆ ಬಿಡಬೇಕು. ಒಂದು ವಿಷಿಲ್ ಆಗಿದ ನಂತರ ಸ್ಟವ್ನ ಆಫ್ ಮಾಡಿಕೊಂಡು ಒಂದು ಸ್ಪೂನು ಅಥವಾ ಸೌಟ್ನ ಸಹಾಯದಿಂದ ಈ ರೀತಿ ನಿಧಾನಕ್ಕೆ ಪ್ರೆಷರೆಲ್ಲ ಹೋಗಿಸ್ಬೇಕು. ಪ್ರೆಷರೆಲ್ಲ ಅದಾಗದೇ ಕೂಲಾಗೋದಕ್ಕೆ ಬಿಟ್ಟರೆ ಕಾಳೆಲ್ಲ ತುಂಬ ಸ್ಮ್ಯಾಶ್ ಆಗಿ ಬೆಂದೋಗ್ಬಿಟ್ಟಿರತ್ತೆ. ಸೊ ಹಾಗಾಗಿ ಈ ರೀತಿ ಪ್ರೆಷರೆಲ್ಲ ನಿಧಾನಕ್ಕೆ ತಗೊಳ್ಬೇಕು. ಕಾಳು ಎಲ್ಲ ಬೆಂದಿರುತ್ತೆ, ಸ್ಮ್ಯಾಶ್ ಆಗೋ ರೀತಿ ಎಲ್ಲ ಇರಲ್ಲ. ಲಾಸ್ಟಲ್ಲಿ ಒಗ್ಗರಣೆಗೆ ತುಪ್ಪ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಹಿಂಗನ್ನು ಹಾಕಿ ಈ ಸಾಂಬಾರ್ಗೆ ಒಗ್ಗರಣೆ ಹಾಕಿದ್ರೆ hitakavare bele saaru ರೆಡಿ. ಈ ಸಾಂಬಾರ್ಗೆ ಜೀರಿಗೆ ಹಾಕೋದು ಮಾತ್ರ ಮಿಸ್ ಮಾಡಬಾರ್ದು. ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Subscribe to Shree Gowda channel.